ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಿಮ್ಗೊಂದು ಹೊಸ ಮಾಹಿತಿ ತಂದಿದ್ದೀನಿ. Towner ಸಂಸ್ಥೆಯ ರಘು ಯಾದವ್ ಸರ್ ಅಂತ ಹೇಳಿ ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವತ್ತು ಅವ್ರ ಬಗ್ಗೆ, ಅವ್ರ ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾರೆ. ನಾವೆಲ್ಲರೂ ತಿಳ್ಕೊಬೇಕು. ಚಾಲಕರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಮಾಹಿತಿ ತಗೊಳ್ಳಿ, ಇದನ್ನ ಉಪಯೋಗ ಮಾಡ್ಕೊಳ್ಳೋಣ ನಾವೆಲ್ಲರೂ. ಮುಂದಿನ ದಿನಗಳಲ್ಲಿ ಈ ತರ ಸಂಸ್ಥೆನ ನಾವು ಬೆಳೆಸ್ಬೇಕು, ನಾವೆಲ್ಲರೂ ಇದರ ಉಪಯೋಗನ ಪಡ್ಕೋಬೇಕು. ನಮಸ್ಕಾರ ಸರ್.
ನಮಸ್ಕಾರ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸರ್, ನಿಮ್ ಬಗ್ಗೆ, ನಿಮ್ ಕಂಪನಿ ಬಗ್ಗೆ ದಯವಿಟ್ಟು ಒಂಚೂರು ತಿಳಿಸ್ಕೊಡಿ ಸರ್.
ಓಕೆ, ನನ್ನ ಹೆಸರು ರಘು ಅಂತ. ಸೊ ನಾನು Towner ಸಂಸ್ಥೆ CEO. So ನಾನು ಈ ಸಂಸ್ಥೆ ಕಟ್ಟಿರೋದು ಚಾಲಕರಿಗೋಸ್ಕರ. ಚಾಲಕರ ಜೀವನ ಇವತ್ತು ಏನೇನು ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದಾರೆ, ಸೊ ಅದರಿಂದ ಬೆಳಕಿನ ಕಡೆ ಮತ್ತೆ ಚಾಲಕರಿಗೆ ಎಲ್ಲೆಲ್ಲಿ ಯಾವ್ಯಾವ ತರ ಸಪೋರ್ಟ್ ಮಾಡಬೇಕು, ಗೌರ್ಮೆಂಟ್ ರೇಟ್ ತಗೊಳ್ಳೋದು ಹೆಂಗೆ, ಗೌರ್ಮೆಂಟ್ ಕಡೆಯಿಂದ ಇವರ ಡ್ಯೂಟಿಗಳಿಗೆ ಪ್ರೂಫ್ ತಗೊಳ್ಳೋದು ಹೆಂಗೆ, ಇನ್ಕಮ್ ಸ್ಟೇಟ್ಮೆಂಟ್ ತಗೊಳ್ಳೋದು ಹೆಂಗೆ, ಮತ್ತೆ ಇವರು ಒಂದು ಗಿಗ್ ವರ್ಕರ್ ಕಡೆಯಿಂದ ಒಬ್ಬ ವೃತ್ತಿಪರ ವ್ಯಾಪಾರಸ್ಥನಾಗಿ ಬದಲಾಗೋದು ಹೆಂಗೆ ಅನ್ನೋದು, ಅದಕ್ಕೋಸ್ಕರ ನನ್ನ ಒಂದು ಡಿಜಿಟಲ್ ಚಳುವಳಿ. ಸೊ ಚಾಲಕರಿಗೆ ಅರಿವು ಮೂಡಿಸುವಂತ ಕೆಲಸ, ಚಾಲಕರಿಗೆ ಒಂದು ಅಪ್ಲಿಕೇಶನ್ ಮುಖಾಂತರ ಒಂದು ವ್ಯವಸ್ಥೆಯನ್ನ ರೂಪಿಸುವಂತ ಕೆಲಸ ಮಾಡ್ತಾ ಇದೀವಿ.
ಸರ್, ನಿಮ್ಮ ಸಂಸ್ಥೆ ಮುಖಾಂತರ ನಮ್ಮ ಚಾಲಕರಿಗೆ ಏನೇನ್ ಪ್ರಯೋಜನ ಇದೆ, ಅದನ್ನ ಯಾವ ರೀತಿ ಬಳಕೆ ಮಾಡಬೇಕು, ಅದರಿಂದ ಅವ್ರಿಗೆ ಆಗೋ ಪ್ರಯೋಜನಗಳೇನು?
ಸರ್, ಇವತ್ತು ಚಾಲಕರು ಅವ್ರ ಜೀವನನ ಯಾವ ತರ ರೂಪಿಸ್ಕೊಂಡಿದ್ದಾರೆ ಮತ್ತೆ ಅವ್ರಿಗೆ ಏನೇನು ಸಮಸ್ಯೆ ಇದೆ ಅಂದ್ರೆ, ಇವತ್ತು ಅವ್ರುಗಳಿಗೆ ಬೇರೆ ಅಗ್ರಿಗೇಟರ್ ಸಂಸ್ಥೆಗಳ ಕೆಳಗಡೆ ಕೆಲಸ ಮಾಡ್ಬೇಕಾದ್ರೆ ಅವ್ರದ್ದು ಕಿಲೋಮೀಟರ್ ಸಮಸ್ಯೆಗಳಾಗಿರ್ಬೋದು, ಮತ್ತೆ ಅವರಿಗೆ ರೇಟ್ ಅಲ್ಲಿ ಸಮಸ್ಯೆಗಳಾಗಿರ್ಬೋದು, ಮತ್ತೆ ಇವ್ರ ಹತ್ರ ಗ್ರಾಹಕರನ್ನ ಇಟ್ಕೋಬೇಕು ಅನ್ನೋ ಸಾಮಾನ್ಯ ಜ್ಞಾನ ಇಲ್ಲ ನಮ್ಮ ಚಾಲಕರಿಗೆ. ಮತ್ತೆ ಇದೇ ರೀತಿಯಲ್ಲಿ ಗ್ರಾಹಕರ ಹತ್ರ ಯಾವ ತರ ನಡ್ಕೋಬೇಕು, ಗ್ರಾಹಕರನ್ನ ರಿಪೀಟೆಡ್ ಕಸ್ಟಮರ್ ಆಗಿ ಹೆಂಗೆ ಇಟ್ಕೋಬೇಕು, ಮತ್ತೆ ಒಂದು ನ್ಯಾಯಸಮ್ಮತವಾಗಿ ಒಂದು ವ್ಯಾಪಾರ ಮಾಡ್ಬೇಕು ಅಂದ್ರೆ, ಮತ್ತೆ ಒಬ್ಬ ಗಿಗ್ ವರ್ಕರ್ ಅಂದ್ರೆ ಕಾರ್ಮಿಕನಿಂದ ವ್ಯಾಪಾರಸ್ಥ ಆಗ್ಬೇಕಂದ್ರೆ ಇವ್ರಿಗೊಂದು ಇನ್ಕಮ್ ಸ್ಟೇಟ್ಮೆಂಟ್ ಇರ್ಬೇಕು ಅನ್ನೋಂಥ ಸಾಮಾನ್ಯ ಜ್ಞಾನನೂ ಗೊತ್ತಿಲ್ದಿರಾ ಇವತ್ತು ಚಾಲಕರುಗಳು, ಅದು ಕೋವಿಡ್ ಆದ್ಮೇಲೆ ತುಂಬಾ ಹೊಸ ಮುಖಗಳು ನಮ್ಮ ಡ್ರೈವಿಂಗ್ ಇಂಡಸ್ಟ್ರಿಗೆ ಬಂದಿದ್ದಾರೆ. ಸೊ ಇವ್ರುಗಳಿಗೆ ಎಲ್ಲೋ ಯಾರೋ ಹೇಳಿರ್ತಾರೆ, ಯಾರೋ ನೋಡಿರ್ತಾರೆ, ಅಥವಾ ಇವ್ರು ಅನ್ಕೊಂಡಿರ್ತಾರೆ ಒಂದ್ ಗಾಡಿ ಹಾಕೊಂಡು ನಾವು ರೋಡ್ ಹೋದ್ರೆ 3,000 ದುಡಿಬೋದು, 5,000 ದುಡಿಬೋದು ಅಂತ. ಅದ್ರಲ್ಲಿ ಎಷ್ಟು ತೊಂದರೆಗಳಿದಾವೆ, ಇವ್ರು ಸಂಪಾದನೆ ಮಾಡಿರೋ ದುಡ್ಡು ಎಲ್ಲಿ ಖರ್ಚಾಗುತ್ತೆ ಅನ್ನೋ ಸಾಮಾನ್ಯ ಜ್ಞಾನನೂ ಇಲ್ಲ.
ಲಾಭ ನಷ್ಟದ ವಿಚಾರವಾಗಿ.
ಹೌದು, ಅವ್ರಿಗೆ ದುಡ್ದಿದ್ದು ಮಾತ್ರ ಕಾಣಿಸುತ್ತೆ, ಅದ್ರ ಹಿಂದೆಗಡೆ ಇರೋ ಖರ್ಚುಗಳು, ಅದ್ರ ಹಿಂದೆ ಇರೋ ವ್ಯವಸ್ಥೆ ತೊಂದರೆಗಳೆಲ್ಲ ಅವ್ರ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಸೊ ಈ ತರ ಒಂದು ವ್ಯವಸ್ಥೆಯಲ್ಲಿ ಸುಮಾರು ಜನ ಹೊಸ ಹೊಸ ಮುಖಗಳು, ಹೊಸ ಹೊಸ ಚಾಲಕರುಗಳು ಬಂದಿರೋದ್ರಿಂದ ಅವ್ರಿಗೆ ಈ ತರ ಗೌರ್ಮೆಂಟ್ ಒಂದು ರೇಟಿನ ವ್ಯವಸ್ಥೆ ಕೊಟ್ಟಿದೆ ಅನ್ನೋದೇ ಗೊತ್ತಿಲ್ಲ. ವರ್ಷಗಳು ಕಳೆದ್ರು ಇನ್ನೂ ಹೋಗ್ಬಿಟ್ಟು ಅಗ್ರಿಗೇಟರ್ ಸಂಸ್ಥೆಗಳ ಮುಂದೆ ಸ್ಟ್ರೈಕ್ ಮಾಡೋದು, ಚಾಲಕರು ಬೇರೆ ಬೇರೆ ತರ ಇನ್ನೊಬ್ರು ಚಾಲಕರುಗಳನ್ನ ತೊಂದರೆ ಮಾಡೋದು, ಈ ತರ ಒಂದು ವ್ಯವಸ್ಥೆನ ಮಾಡ್ಕೊಳ್ತಾ ಇದ್ದಾರೆ. ಫಸ್ಟ್ ನಮ್ ಚಾಲಕರು ಯಾವ ವ್ಯವಸ್ಥೆಯಲ್ಲಿ ಇದ್ದಾರೆ, ಅವರು ಯಾವ ತರ ವ್ಯಾಪಾರ ರೂಪಿಸ್ಕೋಬೇಕು, ಅವ್ರ ಜವಾಬ್ದಾರಿಗಳೇನು, ಅವ್ರು ಯಾವ್ಯಾವ ತರ ಪ್ರಿಕಾಷನರಿ ತಗೋಬೇಕು ಗ್ರಾಹಕರಿಗೆ ಸೇವೆ ತಗೋಬೇಕಾದ್ರೆ ಅನ್ನೋಂಥ ಈ ವ್ಯವಸ್ಥೆಗಳನ್ನ ತಿಳ್ಕೊಬಿಟ್ರೆ ಆಟೋಮೆಟಿಕ್ ಆಗಿ ಎಲ್ಲ ಸಮಸ್ಯೆಗಳು ಬಗೆಹರಿಸ್ಬಿಡ್ತದೆ. ಯಾಕಂದ್ರೆ ಇವತ್ತು ಸರ್ಕಾರ ರೇಟ್ ಕೊಟ್ಟಿದೆ, ಮತ್ತೆ ಗ್ರಾಹಕರು ದುಡ್ಡು ಕೊಡಕ್ ರೆಡಿ ಇದ್ದಾರೆ, ಕೇಳಿದಾರ ನಮ್ ತಪ್ಪು. ಮತ್ತೆ ಈ ಅಗ್ರಿಗೇಟರ್ ಸಂಸ್ಥೆಗಳು ಅವ್ರ ಕಂಪ್ನಿ ಬೆಳೆಸ್ಕೊಳ್ಳೋದಕ್ಕೆ ನಿಮ್ ಶ್ರಮನ ಉಪಯೋಗಿಸ್ತಾ ಇದ್ದಾರೆ. ಅಲ್ಲಿ ಹೋಗೋದ್ ನಿಮ್ ತಪ್ಪು. ಅವ್ರನ್ನ ಸರಿಯಾಗಿ ಅಂತ ಹೇಳ್ಬಾರ್ದು, ನೀವು ಸರಿಯಾಗ್ಬೇಕು.
ಇಲ್ಲಿ ವ್ಯವಸ್ಥೆನ ಇವರು ದೇವರು ಡೈರೆಕ್ಟ್ ಆಗಿ ಬಂದು ವರ ಕೊಡ್ಬೇಕಂತ ಕೇಳ್ತಾರೆ. ಇವರು ಭಕ್ತ ಆಗಿ ಇವರು ಪೂಜೆ ಮಾಡ್ಬೇಕು ಅನ್ನೋದನ್ನ ಮರ್ತಾಗಿದ್ದಾರೆ.
<laughs> ಸರ್, ನಮ್ಮಲ್ಲಿ ಚಾಲಕರಿಗೆ ಪ್ರಾಬ್ಲಮ್ ಏನಂದ್ರೆ, ನಾನು ಬಹಳಷ್ಟು ಕೇಳಿದೀನಿ, ನಮ್ಗೆ ಕರೆಕ್ಟ್ ಆಗಿ ರೇಟ್ ವರ್ಕೌಟ್ ಆಗ್ತಾ ಇಲ್ಲ, ದುಡಿಮೆ ಆಗ್ತಾ ಇಲ್ಲ ಅನ್ನೋದೇ ತುಂಬಾ ಪ್ರಶ್ನೆಗಳು ಬರುತ್ತೆ. ನೀವೇನ್ ಹೇಳ್ತೀರಾ ಇದರಿಂದ?
ಸರ್, ಅದು ಕರೆಕ್ಟ್ ನಿಜ. ಬಟ್ ಇದಕ್ಕೆ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳೋದು ಹೆಂಗೆ ಅಂದ್ರೆ, ಕಮ್ಮಿ ರೇಟ್ಗೆ ಯಾಕೆ ಡ್ಯೂಟಿ ಮಾಡ್ತೀರಾ?
ಅವ್ರಿಗೆ ಏನು ಅನುಕೂಲ ಸಿಗ್ತಿದೆ, ಆ ಅನುಕೂಲದಲ್ಲಿ ಅವರೆಲ್ಲ ಒದ್ದಾಡ್ತಾ ಇದ್ದಾರೆ. ನಮ್ಗೆ ಈ ರೇಟ್ ಸಿಗ್ತಾ ಇಲ್ಲ, ಹಂಗಾಗಿ ನಮ್ಗೆ ದುಡಿಮೆ ಆಗ್ತಾ ಇಲ್ಲ ಅನ್ನೋದೇ ಬಹಳ ಜನದ ಪ್ರಶ್ನೆ.
ಸರ್, ಸಿಗ್ತಾ ಇಲ್ಲ ಅಲ್ಲ, ನೀವ್ ಯಾಕೆ ಕಮ್ಮಿ ರೇಟ್ಗೆ ಹೋಗಿ ಡ್ಯೂಟಿ ಮಾಡ್ತಾ ಇದ್ದೀರಾ? ನಿಮಗ್ ಗೊತ್ತಿದೆ ಕಮ್ಮಿ ರೇಟ್ ಕೊಡ್ತಾ ಇದ್ದಾರೆ ಅಂತ. ನೀವೇ ತಾನೇ ಹೋಗ್ಬಿಟ್ಟು ಸೇವೆ ಕೊಟ್ಟಿರೋದು ಕಮ್ಮಿ ರೇಟ್ಗೆ.
ಹೌದು.
ಹೋಗಿದ್ ನಿಮ್ ತಪ್ಪಲ್ವಾ?
ಖಂಡಿತ ನೀವ್ ಹೇಳೋದು ನನ್ಗೆ ಅರ್ಥ ಆಗತ್ತೆ. ಈಗ ಅವ್ರಿಗೆ ಪ್ರಾಪರ್ ಆಗಿ ಏನ್ ರೇಟ್ ಇದೆ, ಯಾವ್ದಕ್ಕೆ ಈ ಆಟೋದವ್ರಿಗಾಗ್ಲಿ ಮತ್ತೆ ನಮ್ಮ ಟ್ಯಾಕ್ಸಿ ಡಿಪಾರ್ಟ್ಮೆಂಟ್ಗಾಗ್ಲಿ, ಅವ್ರಿಗೆ ಯಾವ ರೇಟ್ ಇದೆ, ಯಾವ ರೀತಿ ತಗೋಬೇಕು ಅವರು, ವ್ಯವಸ್ಥೆ ಯಾವ ರೀತಿ ಇದೆ ಸರ್ಕಾರದಿಂದ, ಅವ್ರು ಅದನ್ನ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು?
ಸರ್ಕಾರದಲ್ಲಿ ವಾಹನಗಳ ಆಧಾರದ ಮೇಲೆ ಮತ್ತೆ ಸಿಟಿಗಳ ಆಧಾರದ ಮೇಲೆ, ವ್ಯವಸ್ಥೆ ಮೇಲೆ ಚಾಲಕರಿಗೆ ಅವರ ಖರ್ಚು ಎಷ್ಟಿದೆ ಮತ್ತೆ ಅವರ ಬಂಡವಾಳ ಎಷ್ಟಿದೆ, ಗ್ರಾಹಕರಿಗೂ ಹೊರೆ ಆಗ್ಬಾರ್ದು, ಚಾಲಕರಿಗೂ ಹೊರೆ ಆಗ್ಬಾರ್ದು ಅನ್ನೋದು ಒಂದು ವ್ಯವಸ್ಥೆ, ಒಂದು ಟ್ರಾನ್ಸ್ಪರೆಂಟ್ ಆಗಿ ಒಂದು ರೀತಿ ನೀತಿಗಳನ್ನ ಆಲ್ರೆಡಿ ಕೊಟ್ಟಿದ್ದಾರೆ. ಪಾಲನೆ ಮಾಡದೇ ಇರೋದು ಚಾಲಕರ ತಪ್ಪೇ ಹೊರತು ಇವರು ದೂಷಣೆ ಮಾಡೋದು ಇವರು ಜಾಣರು ಆದಂಗೆ ಅಲ್ಲ.
ವ್ಯವಸ್ಥೆ ತಪ್ಪಲ್ಲ, ನಮ್ ಚಾಲಕರು ಅದನ್ನ ಉಪಯೋಗ ಮಾಡ್ಕೋಬೇಕು.
ಫಾಲೋ ಮಾಡದೇ ಇರೋ ತಪ್ಪಲ್ವಾ? ಇವಾಗ ಎಷ್ಟೊಂದ್ಸಲ ನಾವು ಈ RTO ಆಫೀಸರ್ಗಳಿಗೆಲ್ಲ ಹೋಗಿ ಭೇಟಿ ಮಾಡಿದಾಗ, ಸರ್ ನಾವು ಗೊತ್ತಿಲ್ದಿರೋ ಈ ತರ ಅಂತ ಈ ತರ ಮಾತಾಡಿದಾಗ ಅವ್ರು ನಮ್ಗೆ ಎಷ್ಟು ಚೆನ್ನಾಗಿ ಅರಿವು ಮೂಡಿಸ್ತಾರೆ ಅಂದ್ರೆ, ನಾವು ಹೋಗ್ಬಿಟ್ಟು ಹೇಳ್ತೀವಿ, ಸರ್ ಓಲಾ ಹಂಗ್ ಮಾಡ್ದ, ಉಬರ್ ಹಿಂಗ್ ಮಾಡ್ದ, ರಾಪಿಡೋ ಹಂಗ್ ಮಾಡ್ದ, ನಮ್ಮ ಹತ್ರ ನಾವ್ ಎಷ್ಟೇ ಹೇಳಿದ್ರು ಅವ್ರು ಹೇಳೋದು ಇಷ್ಟೇ, ನೋಡಪ್ಪ ಆ ಕಂಪ್ನಿ ಸರಿ ಇಲ್ಲ, ನೀನೇ ಹೇಳ್ದಲ್ವಾ, ಕರೆಕ್ಟ್ ಅಲ್ವಾ, ನಿನಗ್ ಗೊತ್ತು ತಾನೆ, ಮತ್ತೆ ನೀನ್ ಯಾಕೆ ಹೋಗಿ ಅವ್ರ ಹತ್ರ ಕೆಲಸ ಮಾಡ್ತೀಯಾ? ನಾವು ನಿಮ್ಗೆ ಆಲ್ರೆಡಿ ಗೌರ್ಮೆಂಟ್ ರೇಟ್ ಕೊಟ್ಟಿದೀವಿ, ನಮ್ ರೇಟ್ ಅಲ್ಲಿ ನೀವು ಮೀಟರ್ ಹಾಕೊಂಡು ಡ್ಯೂಟಿ ಮಾಡಿ.
ಖಂಡಿತ ಒಳ್ಳೆ ವಿಚಾರ ಸರ್.
ಸೊ ನಮಗೆ ಅವ್ರಿಗೆ ಏನು ಪ್ರಶ್ನೆ ಮಾಡೋದಕ್ಕೆ ನೋಡು, ನಾವು ನಮ್ಮ ಮಾತು ಕೇಳ್ತಾ ಇಲ್ಲ, ನಾವು ಲೈಸೆನ್ಸ್ ಕೊಟ್ಟಿಲ್ಲ, ಲೈಸೆನ್ಸ್ ಕೊಡದಿರೋ ಕಂಪ್ನಿ ನೀನ್ ಯಾಕೆ ಸೇವೆ ಮಾಡ್ತಾ ಇದೀಯ ಅಂತ ಕೇಳ್ತಾರ ಅವ್ರು.